ನಿಮ್ಮ ಮನೆಯಲ್ಲಿ ನಿಮ್ಮ ಹಸ್ಬೆಂಡ್ ಸಪೋರ್ಟು ಈ ವಿಚಾರಕ್ಕೆ ಅಂಡ್ ಅಂದ್ರೆ ನೀವು ಆಕ್ಟ್ ಮಾಡೋದಿರಬಹುದು ಅಂಡ್ ಶೂಟಿಂಗ್ ಅಂದ ತಕ್ಷಣ ಒಂದಷ್ಟು ವಿಚಾರಗಳು ಗೊತ್ತಿದೆ, ಅಂದ್ರೆ ಲೇಟ್ ನೈಟ್ ಶೂಟ್ ಇರುತ್ತೆ, ಸೊ ಬೆಳಗ್ಗೆ ಎಷ್ಟೊತ್ತಿಗಂದ್ರೆ ಅಷ್ಟೊತ್ತಿಗೆ ಎದ್ದು ಹೋಗ್ತಾ ಇರಬೇಕು.
ಹೌದು, ಕರೆಕ್ಟ್ ಕರೆಕ್ಟ್.
ಸೊ ಇಂತಹ ವಿಚಾರದಲ್ಲೆಲ್ಲ ನಿಮ್ಮಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಹೇಗಿದೆ ಅಂತ?
ಅಂದ್ರೆ ಮುಂಚೆ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿತ್ತು.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಮದ್ವೆ ಆದಾಗ ಅವರು ಆಫೀಸಿಗೆ ರಜೆ ಹಾಕ್ಬಿಟ್ಟು ಪಾಪ ಮನೇಲಿದ್ರು, ನಾನು ಶೂಟಿಂಗ್ ಹೋಗಿದ್ದೆ.
ಹ್ಮ್ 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 ಹ್ಮ್
ಸೊ ಆಮೇಲೆ ನಮ್ಮ ಮನೇಲಿ ಏನಾದ್ರು ಒಂದು ಫಂಕ್ಷನ್ ಇದ್ದಾಗ, ನಾವೇನಾದ್ರು ಟ್ರಿಪ್ ಪ್ಲಾನ್ ಮಾಡಿದಾಗಲೇ ಇವ್ರು ಶೂಟಿಂಗ್ ಹಾಕೋತಾರೆ.
ಹ್ಮ್ ಹ್ಮ್
ಸೊ ಆ ಥರ ಸಿಚುವೇಶನ್ಸ್ ಬಂದಾಗ ಜಗಳ ಆಡ್ತೀವಿ. ನೀನ್ ಮುಂಚೆನೆ ಹೇಳಕ್ಕಾಗಲ್ವಾ, ಅವ್ರು ಯಾಕೆ ಇವಾಗಲೇ ಪ್ಲಾನ್ ಮಾಡ್ಕೊಂಡಿದ್ದಾರೆ ಏನು ಅಂತ.
ಹ್ಮ್ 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 ಹ್ಮ್
ನಾನು ಲೈಕ್ ಶೂಟಿಂಗ್ ಆಗದೆ ಹಾಗೆ ನನ್ನೊಬ್ಳಿಗೋಸ್ಕರ ಕ್ಯಾನ್ಸಲ್ ಮಾಡ್ಕೊಳಕ್ಕಾಗಲ್ಲ.
ಹ್ಮ್
ಸೊ ಈ ಥರದೊಂದು ಕ್ಯಾಟ್ ಫೈಟ್ಸ್ ಇರುತ್ತೆ, ಅದು ಏನು ಮಾಡೋಕ್ಕಾಗಲ್ಲ.
ಹ್ಮ್
ಬಟ್ ಈಗ ಅವರು is get used to it ಆಗ್ಬಿಟ್ಟಿದ್ದಾರೆ. ಅಂದ್ರೆ ಅರ್ಥ ಆಗ್ಬಿಟ್ಟಿದೆ, ಓಕೆ ಕ್ಯಾನ್ಸಲ್ ಬರ್ತೀಯ ಬರಲ್ವಾ, ಸರ್ ನಾವು ಹೋಗ್ತೀವಿ ಬಿಡು ಅನ್ನೋ ಥರ ಆಗಿದೆ.
ಅರ್ಥ ಆಗ್ಬಿಟ್ಟಿದೆ ಅವರಿಗೆ, ಎಷ್ಟು ಹೇಳಿದ್ರು ಕೇಳಲ್ಲ. ಓ.
ಸೊ ಹಾಗಾಗಿ ಅಂದ್ರೆ ಕೆಲವೊಂದು ಸಿಚುವೇಶನ್ ನಮ್ಮ ಕೈಲಿ ಇರಲ್ಲ. ಶೂಟ್ ಇವಾಗ ಆನ್ ಏರ್ ಹೋಗ್ಬೇಕಾಗಿರತ್ತೆ, ಏನೋ ಒಂದು ಸಮಸ್ಯೆ ಆಗಿರುತ್ತೆ, ಯಾರಿಗೋ ಹುಷಾರಿರಲ್ಲ, ಸಡನ್ ಆಗಿ ಶೂಟ್ ಕ್ಯಾನ್ಸಲ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರದ್ದು ನಮ್ಮ ಫೀಲ್ಡಲ್ಲಿ ತುಂಬಾ ಕಾಮನ್.
ಹ್ಮ್
ಮುಂಚೆ ತುಂಬಾ ಈ ವಿಷಯದಲ್ಲಿ ಜಗಳಗಳಾಗಿದೆ, ಇಲ್ಲ ಅಂತಿಲ್ಲ, ಇಲ್ಲ.
ಹ್ಮ್
ಲೈಕ್ ನಿಂಗೆ ಟೈಮಿಂಗ್ಸ್ ಹೇಳ್ಬೇಕು ಅವ್ರಿಗೆ, ಅಥವಾ ಡೇಟ್ಸ್, ವೀಕೆಂಡ್ಸ್ ಶೂಟ್ ಕೊಡ್ಬೇಕಂದ್ರೆ ಅವ್ರಿಗೆ ವೀಕೆಂಡ್ಸ್ ರಜಾ ಇರುತ್ತೆ, ವೀಕೆಂಡ್ ಶೂಟ್ ಹೇಳ್ಬೇಡ ಹಾಗೆ ಹೇಗೆ ಅಂತ ನಾನು ಹೇಳ್ತಾ ಇದ್ದಿದ್ದೆ.
ಹ್ಮ್
ನಮ್ಗೆ ವೀಕೆಂಡು, ವೀಕ್ ಡೇ, ಹಬ್ಬ ಹರಿದಿನ ಯಾವುದೂ ಇರಲ್ಲ.
ಹ್ಮ್
ಸೊ ಶೂಟ್ ಅಂದ್ರೆ ಲೈಕ್ ಕೆಲಸ ಇದ್ದಾಗ ನಾವು ಮಾಡ್ಲೇಬೇಕಾಗತ್ತೆ. ಕೆಲಸ ಒಂದು ಪ್ರಾಜೆಕ್ಟ್ ಮುಗ್ದಾಗ ಇಯರ್ಸ್ ಟುಗೆದರ್ ನಾವು ಫ್ರೀ ಇರ್ತೀವಿ ಅಥವಾ ಮಂತ್ಸ್ ಟುಗೆದರ್ ಫ್ರೀ ಇರ್ತೀವಿ.
ಹೌದು. ಹ್ಮ್, ನಿಜ.
ಸೊ ಆ ಟೈಮಲ್ಲಿ ನಾವು ಫ್ಯಾಮಿಲಿಗೆ ಕೊಡ್ಬೇಕಾಗತ್ತೆ ಅಂತ.
ಹ್ಮ್
ಬಟ್ ಅದೇ ಎರಡು ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ.
ಹ್ಮ್
ಈಗ ಅವ್ರಿಗೂ ಅಭ್ಯಾಸ ಆಗೋಗಿದೆ. ಸೊ ಇವ್ರ ಇಂಡಸ್ಟ್ರಿ ಇರೋದೇ ಹೀಗೆ ಅನ್ನೋದು ಅವ್ರಿಗೂ ಅರ್ಥ ಆಗಿದೆ.
ಹ್ಮ್
ಈಗ ಮಗನೂ ದೊಡ್ಡವನಾಗಿದ್ದಾನೆ. ಸೊ ಸ್ವಲ್ಪ ಓಕೆ ಫ್ರೀಯಾಗಿ ಬ್ರೀದ್ ಮಾಡ್ಬೋದು.
ಹ್ಮ್ ಯಾ, ಖುಷಿ ಆಗುತ್ತೆ. ಅಂಡ್ ನಿಮ್ಮ ಲೈಫ್ ಹೀಗೆ ಖುಷಿ ಖುಷಿಯಾಗಿರಿ, ಖುಷಿ ಖುಷಿಯಾಗಿರ್ಲಿ ಅಂಡ್ ನೀವು ಅನ್ಕೊಂಡಿದ್ದೆಲ್ಲ ಆಗ್ಲಿ ಅಂತ ನಾವು ಕೂಡ ನಮ್ಮ Zee Kannada ನ್ಯೂಸ್ನಿಂದ ನಿಮ್ಗೆ ವಿಶ್ ಮಾಡ್ತೀವಿ.
Thank you so much.
ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
Thanks to Zee. ಯಾಕಂದ್ರೆ ಕೋವಿಡ್ ಆದ್ಮೇಲೆ, ಅಂದ್ರೆ ಕೋವಿಡ್ ಆದ್ಮೇಲೆ ಮಾಡಿದಂಥ ಫಸ್ಟ್ ಪ್ರಾಜೆಕ್ಟು ನಾನು ಝೀಯಲ್ಲಿ ಪುಟ್ಟಕ್ಕನ ಮಕ್ಕಳು.
ಹ್ಮ್ ಹ್ಮ್
It was a massive hit. ಈಗಲೂ ಟಾಪ್ 1 TRP ಅಲ್ಲಿದೆ.
ಹೌದು ಹೌದು ಹೌದು. ಹ್ಮ್
ಸೊ ಆಪರ್ಚುನಿಟಿ ಕೊಟ್ಟಂತ ಝೀ ಕನ್ನಡಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಸೊ ಆಮೇಲೆ ಈಗ ನೀವು ಹೊಸ ವರ್ಷಕ್ಕೆ ನೀವು ನನ್ನ ಕರೆದು ಇಂಟರ್ವ್ಯೂ ಮಾಡಿದ್ದೀರಾ. ಹಂಸ ಹಬ್ಬ ಅಂತ ಹಾಕಿರೋದು ಇನ್ನೂ ಖುಷಿ ಆಯ್ತು ನಂಗೆ ಟೈಟಲ್ ನೋಡಿ.
ಹಾ.
ಇದೆಲ್ಲ ಒಂಥರ ಫೀಲ್ ಗುಡ್ ಇದು. ಸೊ ಈ ವರ್ಷ ಹೆಚ್ಚು ಮೀಡಿಯಾದವ್ರ ಜೊತೆ ನಾನು ಹೊಸ ವರ್ಷನ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀನಿ ಮನೆಯವ್ರಿಗಿಂತ ಹೆಚ್ಚಾಗಿ.
ಹ್ಮ್ ಹ್ಮ್ ಹ್ಮ್
ಸೊ ಮೀಡಿಯಾದವ್ರು ತುಂಬಾ ಹತ್ರ ಆಗಿದ್ದಾರೆ ಈಗ ಬಿಗ್ ಬಾಸ್ ಮನೆಗೆ ಹೋಗಿ ಬಂದ್ಮೇಲಿಂದ.
ಹ್ಮ್.
ಸೊ ಅದ್ರದ್ದು ಖುಷಿ ಇದೆ. ಎಲ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ Bigg Boss team.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.